ನಮಸ್ತೆ ಪ್ರಿಯ ವೀಕ್ಷಕರಿ ವಿಶ್ವ ಬಂಧು ಟಿವಿಗೆ ಸ್ವಾಗತ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಮಂಗಳವಾರ ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಗಂಟೆಗೆ ಸುದ್ದಿಗೋಷ್ಠಿ ನಡೆಸಲಾಗಿತ್ತು ಈ ಸುದ್ದಿಗೋಷ್ಠಿಯಲ್ಲಿ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನಾಡೋಜ್ ಡಾಕ್ಟರ್ ಮಹೇಶ್ ಜೋಶಿಯವರು ಬಾಗಲಕೋಟೆ ಜಿಲ್ಲಾ ಪದಾಧಿಕಾರಿಗಳು ವಿಜಯಪುರ ಜಿಲ್ಲಾ ಅಧ್ಯಕ್ಷರು ಆಶಿಂಪಿಯರ್ ಪಿಯರ್ ವಾಲಿಕರ್ ಹಾಗೂ ಜಮಖಂಡಿ ತಾಲೂಕಾ ಪದಾಧಿಕಾರಿಗಳು ಭಾಗಿಯಾಗಿದ್ದರು ಭೀಶ್ವ ಬಂಧು ಟಿವಿ ಜಮಖಂಡಿ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ಕೂಡ ಆಗಮಿಸಿದರೆ ಅವರ ಎಲ್ಲ ಪದಾಧಿಕಾರಿಗಳ ಪರವಾಗಿ ಮತ್ತು ಜೊತೆಗೆ ಕನ್ನಡ ಅಭಿಮಾನಿಗಳ ಪರವಾಗಿ ಇವತ್ತು ನಮ್ಮ ಜಮಖಂಡಿ ತಾಲೂಕಿಗೆ ಬಹಳ ಆತ್ಮೀಯವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ ಅದೇ ರೀತಿ ಇವತ್ತು ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂತ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಆಗಮಿಸಿದ್ದಾರೆ ರಾಜ್ಯ ಕಾರ್ಯಕಾರಿ ಸದಸ್ಯರು ಕೂಡ ಶ್ರೀ ಪಂಡಿತ್ ಬಾಧೂ ಸರ್ ಕೂಡ ಆಗಮಿಸಿದ್ದಾರೆ ಅವರು ಕೂಡ ಆತ್ಮೀಯವಾದಂತ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಅದೇ ರೀತಿ ನಮ್ಮ ರಾಜ್ಯ ಕಾರ್ಯಕಾರಿ ಸದಸ್ಯರಾಗಿರ್ತಕ್ಕಂಥ ಕಲ್ವಾ ಸರ್ ಕೂಡ ಆಗಮಿಸಿದ್ದಾರೆ ಅವರು ಕೂಡ ಆತ್ಮೀಯವಾದಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಇನ್ನೊಬ್ಬ ನಮ್ಮ ಆತ್ಮೀಯರು ಹಿರಿಯರು ಇಲ್ಲೇ ನಮ್ಮ ಚಕ್ಕಂಡಿ ಪ್ರೌಢಶಾಲಾ ವಿಭಾಗದಲ್ಲಿ ಸಹಶಿಕ್ಷಕರಾಗಿ ಕಾರ್ಯನಿರ್ವಹಿಸಿತ್ತು ಬಿಜಾಪುರ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ ಸನ್ಮಾನ್ಯ ಶ್ರೀ ಹಸಿಂ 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 ವಾಲಿಕಾ ಸರ್ ಅವರು ಕೂಡ ಆಗಮಿಸಿದ್ದಾರೆ ಅವರು ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಯಾವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವಾನಂದ್ ಸಲ್ಲಿಕೇರಿ ಸರ್ ಅವರು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಆಗಮನಕ್ಕೆ ತಾವೆಲ್ಲ ಪತ್ರಿಕಾ ಮಾಧ್ಯಮದವರು ತಪ್ಪು ತಾವು ಕೂಡ ಆಗಮಿಸಿದ್ವಿ ಬಹಳ ಆತ್ಮೀಯತೆಯಿಂದ ತಮ್ಮ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರಿ ನಮ್ಮ ಪತ್ರಿಕಾಗೋಷ್ಠಿಯನ್ನ ಪ್ರಾರಂಭ ಮಾಡೋಣ ಧನ್ಯವಾದಗಳು ಚುನಾವಣೆಗಿಂತ ಮುಂಚೆ ಬಂದಿದ್ದೆ ಗೆದ್ದ ಮೇಲೆ ಒಂದು ಸತಿ ಬಂದ ಅದು ಮೂರನೇ ಬಾರಿ ನಾವು ಜಮಖಂಡಿ ಬರ್ತಾ ಇರೋದು ಬಹಳ ಹೆಮ್ಮೆಯಿಂದ ಬರ್ತೀನಿ ಅಂತ ಹೇಳಿದೆ ಬಹಳ ಗೌರವದಿಂದ ಬರ್ತೀನಿ ಅಂತ ಹೇಳಿದೆ ಕಾರಣ ಕನ್ನಡದ ಪ್ರಾಥಮಿಕ ಪ್ರೌಢಶಾಲೆ ಕರ್ನಾಟಕದಲ್ಲಿ ಪ್ರಾರಂಭ ಆಗಿದ್ದು ಅಂದರೆ ಮೊದಲನೇದಾಗಿ ಕುಂದಾಪುರದಲ್ಲಿ ಎರಡನೇದಾಗಿ ನಮ್ಮ ಜಮಖಂಡಿರು ಜೊತೆಗೆ ಮತೀಯ ಬಾಂಧವ್ಯಕ್ಕೆ ಭಾವೈಕ್ಯತೆಗೆ ನಮ್ಮ ಜಮಖಂಡಿ ಹೆಸರಾಗಿರ್ತಕ್ಕಂಥದ್ದು ಈ ವಿಚಾರವನ್ನು ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ ಯಾಕಂದರೆ ಇಲ್ಲಿ ಕನ್ನಡದ ಶಾಲೆಗಳ ಜೊತೆಗೆ ಮರಾಠಿ ಉರ್ದು ಸಂಸ್ಕೃತ ಇವೆಲ್ಲವೂ ಸಹಿತ ಒಟ್ಟಿಗೆ ಬೆಳೆದಿರ್ತಕ್ಕಂಥದ್ದು ಅನ್ನುವಂಥದ್ದು ಹಾಗಾಗಿ ಭಾವೈಕ್ಯತೆ ಐಕ್ಯತೆಯನ್ನು ನಾವು ನೋಡಬೇಕು ನಮ್ಮ ಸಂಸ್ಕೃತಿಯ ನಿಜವಾದ ಅರ್ಥ ನಿಜವಾದ ನೆಲೆ ಮತ್ತು ನಿಜವಾದ ಬೆಲೆಯನ್ನು ನೋಡಬೇಕು ನಾವು ಜಮಖಂಡಿ ಇಲ್ಲಿ ಕಾಣ್ತೀವಿ ಅನ್ನುವಂಥದ್ದು ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಇಟ್ಟಿಗಿರಿ ಸಂಸ್ಥಾನ ಸಹ ಇದು ಆಶ್ರಮದ ಸಂಪ್ರದಾಯ ಇವೆಲ್ಲವೂ ಸಹಿತ ನನಗೆ ಬಹಳ ಇಷ್ಟವಾಗಿರ್ತಕ್ಕಂಥದ್ದು ಜೊತೆ ಸಾಹಿತ್ಯದಲ್ಲಿ ಬಂದರೆ ರಾವ್ ಬಹದ್ದೂರ ಗ್ರಾಮಾಯಣ ನಾನು ಬಹಳ ಬಹಳ ಇದು ರಾಮಾಯಣ ಅನ್ನುವಂಥ ಶಬ್ದನೇ ನನಗೆ ಯಾಕೆಂದ್ರೆ ಮೊದಲೇದಾಗಿ ರಾಮಾಯಣ ರಾಮಾಯಣ ಅಂತ ಕೇಳ್ತೇನೆ ಈ ರಾಮಾಯಣ ಅನ್ನುವಂಥದ್ದೇನು ಅನ್ನುವಂಥದ್ದು ಬಹಳ ನನ್ನ ಸಣ್ಣ ಇದ್ದಾಗಿ ನಮ್ಮ ನಮ್ಮ ದೊಡ್ಡಣ್ಣ ತಂದು ಕೊಟ್ಟಿರ್ತಕ್ಕಂಥದ್ದು ಸಹಿತ ನನಗೆ ನಾಮಕೆ ಇದೆ ರಾವ್ ಬಾಬ್ ಬಹದ್ದೂರ್ ಅವರು ಹಾಗಾಗಿ ಇವು ಎಲ್ಲ ಮೇಲೆ ನಮ್ಮ ವಜ್ರಮಟ್ಟಿಯವರು ಆಮೇಲೆ ವಿದ್ಯಾ ಸಿಂಧೂರು ಇವತ್ತು ಕ್ರೀಡೆ ಕಬಡ್ಡಿಯಲ್ಲಿ ಮತ್ತು ಸೈಕ್ಲಿಂಗಲ್ಲಿ ಇವೆಲ್ಲವೂ ಸಿಗ್ತಾ ಇಡೀ ಭಾರತದ ಮಟ್ಟದಲ್ಲಿ ಹೆಸರನ್ನು ಮಾಡಿರ್ತಕ್ಕಂಥದ್ದು ಆದಾಗ ಐತಿಹಾಸಿಕವಾಗಿರ್ತಕ್ಕಂಥ ಸ್ಥಳ ಇದು ಹಾಗಾಗಿ ಇಲ್ಲಿ ಭಾಳ ಕನ್ನಡಕ್ಕೆ ಭಾಳ ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂಥದ್ದು ನಮಗೂ ಗೊತ್ತಿದೆ ಹಾಗಾಗಿ ಇಲ್ಲಿ ನಾನು ಭಾಳ ಹೆಮ್ಮೆ ಮತ್ತು ಗೌರವದಿಂದ ಬಂದಿದೆ ಹಾ ಬಿಡಿ ಉಪರಾಷ್ಟ್ರಪತಿ ಅವರು ಸಹಿತ ನಮ್ಮ ಜಮ್ಕಂಡಿತ ಎಲ್ಲ ರೈತರ ಇದು ಸಾಂಕೇತಿಕವಾಗಿ ಮಾತ್ರ ಕಲ ಹೆಸರುಗಳನ್ನ ರಥ ಬೇರೆಯವರ ಹೆಸರನ್ನು ಹೇಳಿಲ್ಲ ಅಂದ್ರೆ ಅಗೌರವ ಅಂತಲ್ಲ ಸಾಂಕೇತಿಕವಾಗಿ ಕಲ ಹೆಸರು ದೂರದರ್ಶನದಲ್ಲಿ ನಾನಿದ್ದಾಗ ದೂರದರ್ಶನವನ್ನು ಸಮೀಪ ದರ್ಶನ ಒಂದು ಗುರಿಯನ್ನು ಸಾಹಿತ್ಯ ಪರಿಷತ್ತಿನಲ್ಲಿ ಬಂದ ಮೇಲೆ ಇದು ಸಾಹಿತ್ಯ ಪರಿಷತ್ತು ಜನಸಾಮಾನ್ಯರ ಪರಿಷತ್ತು ಜನಸಾಮಾನ್ಯರ ಪರಿಷತ್ತು ಅಂತಂದಾಗ ಸಹಜವಾಗಿ ಜನಸಾಮಾನ್ಯರು ಸಹಿತ ಸಾಹಿತ್ಯ ಪರಿಷತ್ತು ಅಂದರೆ ನಮ್ಮ ಸಂಸ್ಥೆ ಅನ್ನುವಂತಹ ಭಾವನೆ ಮಾಡಬೇಕು ಎಲ್ಲೋ ಒಂದು ಕಡೆ ಸಾಹಿತ್ಯ ಪರಿಷತ್ತು ಅಂದರೆ ನಾವು ಅನೇಕ ಕಡೆ ಹೋದಾಗ ಸರ್ ನಾನು ಸಾಹಿತ್ಯ ಎಲ್ಲ ಸೇರ್ಬೋದ ನಾನು ನನಗೆ ಇನ್ನುವಂತ ಪ್ರಶ್ನೆಗಳು ಸಹಜವಾಗಿ ಹಾಗಾಗಿ ಸಾಹಿತ್ಯ ಪರಿಷತ್ತು ಅಂದರೆ ಸಾಹಿತ್ಯ ಸಂಸ್ಕೃತಿ ಕಲೆ ಜಾನಪದ ಜೊತೆಗೆ ನಾನು ಬಂದ ಮೇಲೆ ನಾವು ಮೂಲಭೂತವಾಗಿರ್ತಕ್ಕಂತಹ ಉದ್ದೇಶದಲ್ಲಿ ಭಾಳ ಸ್ಪಷ್ಟವಾಗಿ ನಾವು ಹೇಳಬೇಕು ಕನ್ನಡ ಕನ್ನಡಿಗ ಕರ್ನಾಟಕದ ಯಾವುದೇ ವಿಚಾರ ಬಂದರೂ ಸಹಿತ ಸಾಹಿತ್ಯ ಪರಿಷತ್ತು ನನ್ನ ಪಾತ್ರವನ್ನು ವಹಿಸಬೇಕು ಅನ್ನೋದು ಕನ್ನಡ ಅಂದರೆ ಭಾಷೆ ಕನ್ನಡಿಗ ಅಂದರೆ ಕನ್ನಡಿಗನ ಸಮಸ್ಯೆಗಳು ಏನೇ ಇದ್ದರೂ ಸಹಿತ ಜೊತೆಗೆ ಕರ್ನಾಟಕ ಅಂದರೆ ಕರ್ನಾಟಕದ ಗಡಿ ನೆಲ ಜಲ ಇರೋ ವಿಚಾರಗಳು ಎಲ್ಲವೂ ನನ್ನ ಗೊತ್ತಿದೆ ಕನ್ನಡ ಸಾಹಿತ್ಯ ಪರಿಷತ್ತು ಪಾತ್ರವನ್ನು ವಹಿಸರ್ತಕ್ಕಂಥದ್ದು ಅದೇ ಎರಡು ಬತ್ತು ನಾನು ಇಲ್ಲಿ ಸಾಂಕೇತಿಕವಾಗಿ ಹೇಳಬೇಕು ಏಕೀಕರಣ ಆಗಿರ್ತಕ್ಕಂಥದ್ದು ನಮ್ಮ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಏಕೀಕರಣಕ್ಕೆ ನಾಂದಿ ಹೇಗಾಯಿತು ಅನ್ನೋದಕ್ಕೆ ಬಹಳ ಬಹಳ ನನಗೆ ಹೆಮ್ಮೆ ಅನಿಸುತ್ತೆ ಹಳೆಯ ಮೈಸೂರು ಭಾಗದಲ್ಲಿ ಏನಾದರೂ ಸಾಹಿತ್ಯ ಸಮ್ಮೇಳನಗಳಾದರೆ ಅಧ್ಯಕ್ಷರು ಉತ್ತರ ಕರ್ನಾಟಕದಿಂದ ಆಗ್ತಾ ಇದೆ ಉತ್ತರ ಕರ್ನಾಟಕದಲ್ಲಿ ಏನಾದರೂ ಸಾಹಿತ್ಯ ಸಮ್ಮೇಳನಗಳಾದರೆ ದಕ್ಷಿಣ ಕರ್ನಾಟಕದಲ್ಲಿ ಅಧ್ಯಕ್ಷ ಅಂದರೆ ಭಾವನಾತ್ಮಕವಾಗಿ ಕರ್ನಾಟಕ ಒಂದಾಗಬೇಕು ಅನ್ನುವಂತಹ ಆ ಬೀಜವನ್ನು ಬಿತ್ತಿರತಕ್ಕಂಥದ್ದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಪ್ರತಿಯೊಂದು ತಮ್ಮ ಗೊತ್ತಿದೆ ಒಂದೇ ಒಂದು ಹೇಳಬೇಕಂದ್ರೆ ಹೂವೆಂಪು ಅವರು ಬಹಳ ಸ್ಪಷ್ಟವಾಗಿ ಏಕೀಕರಣ ಆಗುವಷ್ಟು ನಾನು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಆಗೋದಿಲ್ಲ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನವಂಬರ್ ಒಂದರಲ್ಲಿ ನಮಗೆ ಏಕೀಕರಣ ಆದಮೇಲೆ ಐವತ್ತ ಆರಲ್ಲಿ ಆಗಲಿಲ್ಲ ಯಾಕಂದ್ರೆ ನವಂಬರ್ ಒಂದರ ಐವತ್ತೇಳರಲ್ಲಿ ಆಗಲಿಲ್ಲ ಐವತ್ತೆಂಟರಲ್ಲಿ ಧಾರವಾಡದಲ್ಲಿ ಆದಾಗ ಅವರ ಅಧ್ಯಕ್ಷರಾಗ್ತಾರೆ ಹಾಗಾಗಿ ಏಕೀಕರಣಕ್ಕೂ ಸಹಿತ ಕನ್ನಡ ಸಾಹಿತ್ಯ ಪರಿಷತ್ ಒಂದೇ ಒಂದು ಉದಾಹರಣೆ ಹೇಳಿ ಅದೇ ಥರ ಕರ್ನಾಟಕದ ನಾಮಕರಣ ನಾಮಕರಣದಲ್ಲಿ ತಮಗೆ ಗೊತ್ತಿದೆ ಅರ್ಸು ಅವರು ಮೊದಲು ಅಷ್ಟು ಒಲುವಂಥ ಅದಾದಮೇಲೆ ಚದುರಂಗರು ಸಾಹಿತ್ಯ ಪರಿಷತ್ತಿನ ಜೊತೆಗೆ ಅತ್ಯಂತ ನಿಕಟವಾಗಿರ್ತಕ್ಕಂಥ ಸಂಪರ್ಕವನ್ನು ಹೊಂದಿರ್ತಕ್ಕಂಥ ಚದುರಂಗರು ಜೊತೆಗೆ ಅರ್ಸು ಅವರಿಗೆ ಸಂಬಂಧಿಕರು ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಹೋಗಿ ಕರ್ನಾಟಕ ಅನ್ನುವಂಥ ಹೆಸರನ್ನು ಮಾಡಲು ಅನ್ನುವಂತಹದನ್ನು ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ ತಮಗೆಲ್ಲ ಗೊತ್ತಿದೆ ಗೋಕಾಕ್ ಚಳವಳಿ ಗೋಕಾಕ್ ಚಳವಳಿಯಲ್ಲೂ ಯಾವುದೇ ಚಳವಳಿತ್ತು ಈ ಹಿನ್ನೆಲೆ ನಾನು ಬಂದ ಇದು ಎಲ್ಲ ಮಟ್ಟದ ಹಳ್ಳಿ ಹಳ್ಳಿ ಮಟ್ಟದಲ್ಲಿ ಹೋಗಬೇಕು ಅನ್ನುವಂಥ ಬಂದ ಮೇಲೆ ನಾವು ಈಗಾಗಲೇ ನಮ್ಗೆ ಗೊತ್ತಿದೆ ಹೋಬಳಿ ಮಟ್ಟದಲ್ಲೂ ಸಹಿತ ಘಟಕಗಳನ್ನು ತೆಗೆದಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೆ ಮುಂದೆ ಗ್ರಾಮ ಮಟ್ಟದಲ್ಲೂ ಸಹಿತ ಕೆಲವಾತ ನಮ್ಮ ಸಾಹಿತ್ಯ ಪರಿಷತ್ತಿನ ಘಟಕಗಳು ಆಗಿರುವಂತೆ ಯಾಕಂದರೆ ಇವತ್ತು ನನಗೆ ಬಹಳ ದುಃಖ ಆಗ್ತಾಯಿದೆ ನನಗೆ ಇವತ್ತು ದಿನಪತ್ರಿಕೆಗಳನ್ನು ನೋಡಿದೆ ನನಗೆ ಕನ್ನಡ ಶಾಲೆಗಳಲ್ಲಿ ಹೇಗೆ ಸ್ಥಿತಿ ಇದೆ ಎಂಥ ದುಸ್ಥಿತಿ ಬಂದಿದೆ ಅನ್ನುವಂಥದ್ದನ್ನು ಇವತ್ತಿನ ಪೇಪರ್ ನೋಡಿದಾಗ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಯಾವ ರೀತಿಯಲ್ಲಿ ನಾನು ಕನ್ನಡವನ್ನು ಬೆಳೆಸ್ಬೋದು ಯಾವ ರೀತಿಯಲ್ಲಿ ಮುಂಚೆ ಕನ್ನಡವನ್ನು ಬೆಳೆಸಬೇಕು ಅಂತ ಇತ್ತು ಈಗ ಕನ್ನಡವನ್ನು ಬೆಳೆಸೋದಲ್ಲ ಕನ್ನಡವನ್ನು ಉಳಿಸ್ತಕ್ಕಂಥ ಸ್ಥಿತಿಗೆ ನಾವು ಬಂದಿದೆ ಮೊದಲು ಕನ್ನಡ ಉಳಿಬೇಕು ಅನ್ನುವಂಥ ಹಾಗಾಗಿ ಯಾವುದೇ ಕಾರಣಕ್ಕೂ ಕನ್ನಡದ ಶಾಲೆಗಳು ಮುಚ್ಚಿಬಾರದು ಮುಚ್ಚಿರ್ತಕ್ಕಂಥ ಶಾಲೆಗಳು ಮತ್ತೆ ಪ್ರಾರಂಭ ಇದು ಸಾಹಿತ್ಯ ಪರಿಷತ್ತಿನ ಸ್ಪಷ್ಟವಾಗಿರ್ತಕ್ಕಂಥ ನಿಲುವಿಟ್ಟು ಸಹಿತ ಆಡಳಿತಾತ್ಮಕವಾಗಿ ಮತ್ತು ಕಾನೂನಾತ್ಮಕವಾಗಿ ಅನೇಕ ತುಂಬಗಳಿವೆ ಅದರ ಅರಿವು ಇದೆ ಆದರೆ ಇತ್ತೀಚೆಗೆ ಸರ್ಕಾರ ಸಹಿತ ದ್ವಿಭಾಷಾ ಸೂತ್ರವನ್ನು ಒಪ್ಪಿಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕನ್ನಡ ಭಾಷೆಗೆ ಆದ್ಯತೆ ಸಿಗುತ್ತೆ ಅನ್ನುವಂಥ ಆ ಮಟ್ಟಕ್ಕೆ ಮಾತ್ರ ನಾನು ಹೋಗ್ತೀನಿ ಅದರ ಘಟನೆ ಅನ್ನೋದು ಹಾಗಾಗಿ ದ್ವಿಭಾಷಾ ಸೂತ್ರ ಅದರಲ್ಲೂ ಸಹಿತ ಕನ್ನಡಕ್ಕೆ ಆದ್ಯತೆ ಬರುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಮಾತ್ರ ಕನ್ನಡ ಉಳಿಬೇಕಾದ್ರೆ ನಾವು ಏನೇ ಕೆಲಸವನ್ನು ಮಾಡಬೇಕಾದ ಸಹಿತ ಆಯುಕ್ತ ಪರಿಷತ್ತು ಶತಸಿದ್ಧವಾಗಿರುತ್ತೆ ಅನ್ನುವಂಥ ಮಾತಿನೊಂದಿಗೆ ಇಲ್ಲಿ ನಾವು ಬಂದಿರತಕ್ಕಂಥದ್ದು ಅಂತ